ಸಿಂಗಸಂದ್ರ ವಾರ್ಡ್ ಬಿಬಿಎಂಪಿ ಮಾಜಿ ಸದಸ್ಯ ಶ್ರೀ ನಿವಾಸ್ ರೆಡ್ಡಿ ಹುಟ್ಟು ಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ, ಅನ್ನದಾನ, ಮಹಿಳೆಯರಿಗೆ ಸೀರೆ ಬಟ್ಟೆ ವಿತರಣೆಗೆ ಶಾಸಕ ಎಂ. ಸತೀಶ್ ರೆಡ್ಡಿ ಚಾಲನೆ ನೀಡಿದರು. ಶ್ರೀನಿವಾಸ್ ರೆಡ್ಡಿ ಅವರು ಅವರು ಕಳೆದ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಸಮಾಜ ಸೇವೆ ಹಾಗೂ ರಾಜಕೀಯ ಸೇವೆಯಲ್ಲಿ ತಮ್ಮನ್ನು ನಿರಂತರವಾಗಿ ತೊಡಗಿಸಿಕೊಂಡು ಸಮಾಜದಲ್ಲಿ ಹಾಗೂ ಬಿಜೆಪಿ ಪಕ್ಷದಲ್ಲಿ ತಮ್ಮ ಅಮೂಲ್ಯ ಸೇವೆ ಸಲ್ಲಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರ ವಿಂಗಡಣೆ ಆದಾಗ ಇವರು ಈ ಭಾಗದಲ್ಲಿ ಶಾಸಕರಾಗುವುದು ಗ್ಯಾರಂಟಿ ಎಂಬುದಾಗಿ ಭವಿಷ್ಯ ನುಡಿದು ಶುಭಹಾರೈಸಿದರು.
ಈ ಹುಟ್ಟುಹಬ್ಬಕ್ಕೆ ಆಶೀರ್ವಾದ ಮಾಡಿದಂಥ ಎಲ್ಲ ನನ್ನ ನನ್ನ ಈ ಭಾಗದ ಎಲ್ಲ ಜನತೆಗೆ ಆ, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸರ್, ಹುಟ್ಟುಹಬ್ಬದ ಏನೇನು ಕಾರ್ಯಕ್ರಮ ಮಾಡಿದ್ರ?
ಇವತ್ತು ಏ- ಏನು ಇವತ್ತು ಆ, ಸೀರೆ ವಿತರಣೆ ಇರ್ಬೋದು, ಗಂಡಸರಿಗೆ ಬಟ್ಟೆಗಳು, ಆ, ಸುಮಾರು ಒಂದು ನಾಲ್ಕು ನಾಲ್ಕೈದು ಸಾವಿರ ಜನಕ್ಕೆ ಊಟ ಊಟ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ನಮ್ಮ ನನ್ನ ಮುಖಂಡರು ಎಲ್ಲರೂ ಸೇರಿ ಮಾಡಿದ್ದಾರೆ. ಅವರಿಗೆ ಸದಾಕಾಲ ದೇವರು ಚೆನ್ನಾಗಿ ಇಡಲಿ ಅಂತ ನಾನು ಬಯಸ್ತೇನೆ.
ಸರ್, ಎಲ್ಲೊಂದ್ ಕಡೆ ಸ್ಥಳೀಯ ಶಾಸಕರು ಒಂದು ಹೆಚ್ಚಿನ ಅಧಿಕಾರ ಸಿಗ್ಲಿ, ನಾವು ಕೂಡ ಒಂದು ಸಪೋ ಸಪೋರ್ಟ್ ಇದ್ದೀವಿ ಸೀರಣ್ಣ ಅವ್ರಿಗೆ ಅಂತ ಆ, ಹೇಳಿದ್ರೆ ನೀವೇ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಖಂಡಿತವಾಗ್ಲೂ ಅವರ ಆಶೀರ್ವಾದಕ್ಕೆ ಯಾವಾಗಲೂ ಸದಾಕಾಲ ಇರ್ತೈತೆ, ಇನ್ನು ಮುಂದಕ್ಕೂ ಅದೇ ರೀತಿ ಇರ್ತೈತೆ ಅನ್ನೋ ಅನ್ನೋ ಒಂದು ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ.
ನಮ್ಮ ಮುಂದಿನ ಬಿ ಬಿ ಎಂ ಪಿ ಚುನಾವಣೆ ಸಂದರ್ಭದಲ್ಲಿ?
ಬಿ ಬಿ ಎಂ ಪಿ ಚುನಾವಣೆಗೆ ಈಗಾಗಲೇ ನಮ್ಮ ಸರ್ಕಾರಗಳು ಕಳ್ಕೊಂಡ್ ಬರ್ತಾ ಇದೆ. ನಾಲ್ಕು ವರ್ಷ ಕಳೀತು, ಬಿ ಬಿ ಎಂ ಪಿ ಚುನಾವಣೆ ಏನೂ ಆಗಿಲ್ಲ. ಜನಗಳು ಇರೋವರೆಗೂ ನಮ್ಗೆ ಯಾವುದೇ ಭಯ ಇಲ್ಲ. ಯಾವತ್ತು ಯಾವಾಗ ಮಾಡಿದ್ರು ನಾವು ರೆಡಿ ಇದ್ದೇವೆ. ಇಷ್ಟ ಆಗಲ್ಲ, ಆದರೂ ಸಹ ನೀವು ಜನಗಳ ಮಧ್ಯೆ ಇದ್ಕೊಂಡು ಬಡ ಜನಗಳ ಮಧ್ಯೆ ಸಾರ್ವಜನಿಕರ ಜೊತೆಯಲ್ಲಿ ಆಚರಣೆ ಮಾಡ್ಕೊಬೇಕು, ಅವರ ಒಂದು ಆಶೀರ್ವಾದವನ್ನು ನೀನು ಪಡಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ನನ್ನ ಸ್ನೇಹಿತರು, ನನ್ನ ಮುಖಂಡರು, ಈ ಭಾಗದ ಮುಖಂಡರು ಎಲ್ಲೂ ಸೇ ಎಲ್ಲರೂ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷ ಅವರಿಗೆ ಏನು ಸೀರೆ ಇರ್ಬೋದು, ಬಟ್ಟೆಗಳು ಇರ್ಬೋದು, ಆ, ಗಂಡು ಮಕ್ಕಳಿಗೆ ಬಟ್ಟೆಗಳು, ಆ, ಒಂದು ಹೆಲ್ತ್ ಕ್ಯಾಂಪ್ ಮಾಡೋ ಮುಖಾಂತರ ಮತ್ತು ಬ್ಲಡ್ ಡೊನೇಷನ್ ಮಾಡುವಂಥ ಮುಖಾಂತರ ನನ್ನ ಈ ಒಂದು ಈ ಒಂದು
ಗೋಸ್ಕರ ನಮ್ಮ ಯಜಮಾನ್ರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದಾರೆ. ಅವರ ಆಶೀರ್ವಾದ ಪಡ್ಕೋಬೇಕು ಅಂತ ಅಷ್ಟು ಮಾತ್ರಕ್ಕೆ ಅವರು ಒಪ್ಕೊಂಡಿರೋದು.
ಶ್ರೀ ಎಸ್ ಎನ್ ಶ್ರೀನಿವಾಸ್ ಅವರು, ಮಾಜಿ ಬಿ ಬಿ ಎಂ ಪಿ ಸದಸ್ಯರು, ಅವರ ಹುಟ್ಟುಹಬ್ಬವನ್ನು ಇಂದು ಅದ್ಧೂರಿಯಾಗಿ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತರು ನಡೆ ಆ, ನಡೆಸಿಕೊಡುತ್ತಿದ್ದಾರೆ. ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀನಿವಾಸ್ ಅವರು ಜನಸೇವೆಯೇ ಜನಾರ್ದನ ಸೇವೆ ಎಂಬುದಾಗಿ ಭಾವಿಸಿ ನಿರಂತರವಾಗಿ ಶ್ರಮಿಸುತ್ತಿದ್ದೀನಿ, ಇದಕ್ಕೆ ದೇವರು, ಹಾಗೂ ಗುರುಹಿರಿಯ ಹಾಗೂ ಪಕ್ಷದ ಕಾರ್ಯಕರ್ತದ ಆಶೀರ್ವಾದವೇ ನನಗೆ ಶ್ರೀರಕ್ಷೆಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ರಾಣಿ ಶ್ರೀನಿವಾಸ್, ಸಿಂಗಸಂದ್ರವಾರ್ಡ್ ವಾರ್ಡ್ ಅಧ್ಯಕ್ಷರಾದ ಪ್ರತೀಶ್ ರೆಡ್ಡಿ, ಸಿಂಗಸಂದ್ರ ಮುಖಂಡ ಶ್ರೀಧರ್ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ರಾಜೇಶ್ವರಿ ಶ್ರೀನಿವಾಸ್, ಬಿಜೆಪಿ ಮುಖಂಡರಾದ ಎಚ್. ವಿ. ಶ್ರೀನಿವಾಸ್, ಜಿಲ್ಲಾ ಬಿಜೆಪಿ ಮುಖಂಡ ಹಾಗೂ ಯುವ ಮುಖಂಡರಾದ ಶ್ರೀನಿವಾಸ್ ಮೂರ್ತಿ, ಅನಿಲ್ ರೆಡ್ಡಿ, ಗೋವಿಂದಶೆಟ್ಟಿ ಪಾಳ್ಯದ ಬಿಜೆಪಿ ಮುಖಂಡರಾದ ಬಾಬು, ರಾಜೇಶ್, ಇನ್ನೂ ಮುಂತಾದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದು ನೆಚ್ಚಿನ ನಾಯಕ ಶ್ರೀನಿವಾಸ್ ರೆಡ್ಡಿಗೆ ಹುಟ್ಟು ಹಬ್ಬದ ಶುಭಕೋರಿ ಹಾರೈಸಿದರು.